ಏ ಏ Mister Narasimha, why you ಅದಿಕೊಂಡಿದ್ಯಾ in your house? Come man, come out from your house. ಆ ನನ್ನ ಮಗನೇ, ಈ ದಿನನ ನಾನೇ ಹುಲಿ ನಾನೇ ಸಿಂಹ ಅಂತನ ಜನಗಳ ಹತ್ರ ಮೆರೀತಿದ್ದೆ. ನನ್ನ ಮಗನೇ ಇಲಿ ಬುಡ್ಕ ಇಜ್ಜ ಇವಾಗ ಇಲಿ ಬುಡ್ಕ ಬರವರಿಗೆಲ್ಲೇ ತಾಕತ್ತಿದ್ರೆ ಬರ್ಲವರಿಗೆ. ಆ ಎಲ್ಲ ಬಂದಿದೀವಿ ಅಂತ ಹೇಳ್ಬಿಟ್ಟು ಹುಚ್ಚ ವೈಕಂತಿದೀಯಲ್ಲ ಶೆಡ್ಡಾಗ ನೀನು. ಬರಲೇ ಬರ ತಾಕತ್ತಿದ್ರೆ. ರೇ ಸೀನಪ್ಪ, ಸ್ವಲ್ಪ ನಾಲ್ಗೆ ಬಿಗಿ ಹಿಡ್ಕೊಂಡ್ ಮಾತಾಡ್ರಿ. ಏನ್ರಿ ಈ ತರ ಎಲ್ಲ ಮಾತಾಡ್ತೀರಾ? ನನ್ ಮಗನೇ ಹೋಗೋ ಬಾರೋ ಅಂತಾನ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ಸ್ವಾಮಿ, ರೆಸ್ಪೆಕ್ಟು ಇಂಥ ನನ್ನ ಮಕ್ಕಳಿಗೆ ರೆಸ್ಪೆಕ್ಟು ಸುಮ್ಕಿರಿ ಸರ್, ನಿಮಗೆ ಗೊತ್ತಾಗಲ್ಲ. ಇಂಥ ಹೆಲ್ತ್ ಎಂಬ ನನ್ನ ಮಕ್ಕಳಿಗೆಲ್ಲ ನಾ ರೆಸ್ಪೆಕ್ಟ್ ಕೊಟ್ಬಿಟ್ರೆ ಮರ್ಯಾದೆ ಎಂಬ ಪದಕ್ಕೇನ ಅರ್ಥ ಇಲ್ಲಂಗ ಆಗ್ತೈತಿ. ಹ್ಮ್ ನೀವು ತಲೆಗೆಡಿಸ್ಕೋಬೇಡ್ರಿ, ಸುಮ್ಕಿರಿ, ಏನಾಗಲ್ಲ. ಆ ನನ್ನ ಮಗ ಬರ್ಲಿ ಬರ್ಲಿ ಐತೆ ಸಾ ಅವನ್ಗೆ ಇವತ್ತು. ಸಾ ನಮಸ್ಕಾರ ಸಾ, ನಮಸ್ಕಾರ. ಏಯ್ ಸೀನಪ್ಪ, ಯಾಕಲ್ಲ ಪೊಲೀಸ್ನವ್ರು ಕರ್ಕೊಂಬಂದಿದ್ಯಾ? ಏ ಏ ನೀನು ದೊಡ್ಡ ಚಟಗಾರ ಅಂಬೋದು ನನಗೂ ಗೊತ್ತೈತೆ. ನೀನ್ ಭಯಕ್ಕೆ ಹಾಕೊಂಡಿದ್ಯಲ್ಲ ವಿಮಲ್ಲು, ಅದನ್ನ ಮೊದ್ಲು ಉಗುತು ಮಾತಾಡು. ಬಾಯಾಗೆ ಏನೈತೆ, ನನ್ನ ಎದುರಿಗೆ ಯಾರ ಇದಾರೆ ಎಂಬುದು ಸ್ವಲ್ಪನ ರೆಸ್ಪೆಕ್ಟ್ ಕಡಿಯೋದು, ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ಳಲಿ. ಪೊಲೀಸ್ನರ ಎದುರಿಗೆ ನೀನು ವಿಮಲ್ ಹಾಕೊಂಡು ದೌಲತ್ ಮೆರಿತೀಯಲ್ಲ ಲೋಪ ನನ್ನ ಮಗನೇ. ಮೊದ್ಲು ಉಗುತ್ ಮಾತಾಡಲೇ, ಉಗುತ್ ಮಾತಾಡು ನೀನು. ಇದನ್ನ ಮಗ ಯಾಕಪ್ಪ ಬಂದ, ಪೊಲೀಸ್ನವರೆಲ್ಲ ಕರ್ಕೊಂಬಂದವ್ನಿ. ಸಾ ನಮಸ್ಕಾರ ಸಾ, ಏನ್ ಸಾ ಸಮಾಚಾರ? ಬರ್ರಿ ಸಾ ಒಳಕ್ ಬರ್ರಿ ಸಾ, ಅಲ್ಲೇ ಯಾಕೆ ನಿಂತ್ಕೊಂಡಿದ್ದೀರಾ? ಬರ್ರಿ ಸಾ ಒಳಕ್ಕೆ. ಏ ಇವಳೆ, ಏ ಕಾಪಿಗೆ ಪೊಲೀಸ್ನವ್ರು ಬಂದವ್ರೆ, ಒಂದಿಟ್ ಕಾಪಿ ಮಾಡು. ಏ ಏ ಡೌ ನನ್ನ ಮಗನೇ, ಡೌ ಸಾಕು ಕಳ್ಳ ನೀನು, ಡೌ. ಆಹಾ, ಕಲಾಕಾರ ನನ್ನ ಮಗ ಕಳ್ಳ ನೀನು. ಪೊಲೀಸ್ನರ್ನೇ ಯಾಕೆ ಬಂದಿದ್ದೀರಾ ಸಾಮ್ತ ಕೇಳಿಸಲ್ಲ, ಹಂಗಾರ ಗೊತ್ತಿಲ್ವಲ್ಲ ನಿನ್ಗೆ? ಗೊತ್ತಿಲ್ವಲ್ಲ ನಿನ್ಗೆ ಪೊಲೀಸ್ನರ್ ಯಾಕೆ ಬಂದವ್ರೆ? ಪೊಲೀಸ್ನವ್ರ ಜೊತೆ ನಾನೇ ಯಾಕೆ ಬಂದಿದ್ದೀನಿ, ನನ್ ಜೊತೆ ಗೋವಿಂದಜ್ಜ ಯಾಕೆ ಬಂದವನು ಅಂತನ ನಿಮ್ ತಾಯಿನೇ ಕೇಳಲ್ಲ, ನಿನಗ್ ಗೊತ್ತಿಲ್ಲ ಅಂತನ. ಕಲಾಕಾರ ನನ್ನ ಮಗ ಅಂದ್ರು ನೀನೇ ಕಣಲ್ಲಿ, ಡ್ರಾಮಾ ಸೀನಿಯರಿಗೆ ಸೇರಿಸ್ಬೇಕು ನಿನ್ನ ಕರ್ಕೊಂಡೋಗಿ. ರೇ ರೇ ಸೀನಪ್ಪ, ಸಾಕು ಮುಚ್ಚ್ರಿ ಬಾಯ್ನ, ಎಷ್ಟ್ ಮಾತಾಡ್ತೀರಿ? ಹಾ, ನಾನ್ ಮಾತಾಡ್ತೀನಿ ಬರ್ರಿ, ವಿಚಾರಣೆ ಮಾಡ್ತೀನಿ ಬರ್ರಿ ನಾನು.
Okay sir, sorry, I am really sorry sir. ನೀವು ಮಾತಾಡಬೇಕಿದ್ದಿದ್ನ ನಾನೇ ಮಾತಾಡ್ತಿದ್ದೆ, ನಿಮಗೆ ಸ್ವಲ್ಪ ಈಗೋ ಹರ್ಟ್ ಆಗಿರ್ಬೇಕು. I am really sorry sir. Seenappa is silent. Okay, Seenappa is silent. ನಾನು ಒಂದು ಮಾತಾಡಲ್ಲ ಸರ್, ನಾನೀಗ ಒಂದು ಮಾತಾಡಲ್ಲ, ನಾನು ಹಿಂದ್ಕೋಗಿ ಬಿಡ್ತೀನಿ. ಏ ಬೋರಜ್ಜ ಎಲ್ಲಿದ್ಯಪ್ಪ, ಬಾರೋ ಬೀಡಿ ತಗೊಂಡು. ಸರಿ ಸರ್, ನಾನು ಹೋಗ್ತೀನಿ, ಹಿಂದ್ಕೋಗಿ ಒಂದು ಬೀಡಿ ಸೇರ್ತಿರ್ತೀನಿ ಅಷ್ಟೇ. ರೇ ಮಿಸ್ಟರ್ ನರಸಿಂಹ, ಯಾಕ್ರಿ ಯಾಕ್ರಿ ಗೋವಿಂದಪ್ಪನವರು ಅಡಿಕೆ ಗಿಡ ಎಲ್ಲ ಕತ್ರಸಾಕಿದಿರಾ? ಏನ್ರಿ ನಿಮ್ಗೂ ಅವ್ರಿಗೂ ಏನ್ರಿ ದ್ವೇಷ? ಯಾಕ್ರಿ ಈ ಕೆಲಸ ಮಾಡಿದ್ರಿ? ಹಾ, ಇದ್ರ ಪರಿಣಾಮ ಏನ್ ಏನಾಗುತ್ತೆ ಅಂತ ಗೊತ್ತಾ ನಿಮ್ಗೆ? ಸ ಸ ಸ ಸ ಸಾ ನಾನ್ ಕಡ್ದಿಲ್ಲ ಸಾ. ನಾನ್ ಯಾಕ್ರಿ ಕಡಿಯನ್ ಸಾ ಅವನ ಅಡಿಕೆ ಗಿಡಗಳನ್ನ? ಹಾ, ನಾನ್ ಕಡ್ದಿಲ್ಲ ಸಾ. ಯಾರೋ ಹೇಳಿರೋ ಅಂತ ಹೇಳ್ಬಿಟ್ಟು ನೀವು ನೇರವಾಗಿ ನಮ್ಮಂತಕ್ ಬಂದ್ಬಿಟ್ರೆ ನಾವೇನ್ ಕಡ್ದಿದೀವ ಸಾ? ಅದರಿಂದ ನನ್ಗೇನ್ ಸಿಗ್ತೈತ್ ಲಾಭ? ನಾನೇನ್ ಕಡ್ದಿಲ್ಲ. ಯಾರು ಇವ್ನ್ ಗೋವಿಂದ ಹೇಳಿನಾ? ಲೇ ಗೋವಿಂದ, ಈಗಳೇ ನಿನ್ಗೇನೋ ಹತ್ತದ್ ಕಡಲೇ ಇವತ್ತು. ಹಾ, ಏನ್ ತಿಳ್ಕೊಂಡಿದ್ಯಾ ನೀನು? ನಾನ್ ಕಡ್ದಿದ್ದೀನಿ ನೀನು ಅಡಿಕೆ ಗಿಡನ? ನೀನೇನ್ ಬಂದ್ ನೋಡಿದ್ಯಾ ನನ್ನ ಅಡಿಕೆ ಗಿಡ ಕಡ್ದಿರ ಅವನ? ರೇ ಮಿಸ್ಟರ್ ನರಸಿಂಹ, don't shout, ಕಿರ್ಚ್ಬೇಡಿ. ಸಾಕ್ಷಿ ಆಧಾರ ಇಲ್ಲದೆ ನಾವು ಸುಮ್ ಸುಮ್ನೆ ಬಂದಿಲ್ಲ. ಎಲ್ಲ ನಿಮ್ಮ ಆಟ ಓಟಗಳೆಲ್ಲ ನನಗೆ ಗೊತ್ತಿದೆ. ಹಾ, ಕಾಲ್ ರೆಕಾರ್ಡ್ ಎಲ್ಲ ತೆಗ್ದಿದ್ದೀನಿ. ನೀವು ಅದ್ರ ಹಿಂದಿಂದ ಎರಡ್ ಮೂರ್ ದಿನ ಗೋವಿಂದಪ್ಪನವ್ರ ನಿಮ್ಮ ಜೊತೆ ಜಗಳಾಡಿರೋದು ನನಗೆ ಗೊತ್ತಿದೆ. ಊರಗಳನ್ನೆಲ್ಲ ಕೇಳಿದೀನಿ, ವಿಚಾರಿಸಿದೀನಿ, ಸ್ಥಳ ಮಹಾಜರ್ ಮಾಡಿದೀನಿ. ಸುಮ್ ಸುಮ್ನೆ ನಾನು ಬಂದಿಲ್ಲ. ನೀವು ಕಾಲ್ ರೆಕಾರ್ಡ್ ಅಲ್ಲಿ ಏನ್ ಮಾತಾಡಿದಿರ ಅಂತ ನನಗೆ ಗೊತ್ತಿದೆ, ಅರ್ಥ ಆಯ್ತಾ? ಸುಮ್ನೆ ನಕರ ಮಾಡಕ್ ಹೋಗ್ಬೇಡಿ, ಹೇಳ್ತಾ ಇದೀವಿ. You are under arrest ಅಷ್ಟೇ. ಏನ್ ಹೇಳಿ? You are under arrest. ಸಾ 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 ನಾನ್ ಮಾಡಿಲ್ಲ ಸಾ, ತಪ್ಪು ಮಾಡಿಲ್ಲ ಸಾ. ಮಾಡಿಲ್ಲ ತಪ್ಪಿಗೆ ನಾನು ಯಾಕೆ ಸಾ ಶಿಕ್ಷೆ ಅನುಭವಿಸ್ಬೇಕು? ನಾನ್ ಬರಲ್ಲ ಸಾ. ರೇ ಕಾನ್ಸ್ಟೇಬಲ್, ಇವರು ಒಳ್ಳೆ ಮಾತಿಂದ ಬಂದ್ರೆ ಕರ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಕೈಲಿ ಕೋಡ ಹಾಕೊಂಡ್ ಕರ್ಕೊಂಡ್ ಬನ್ನಿ. ಬೇಡಿ ಬೇಡಿ ಹಾಕೊಂಡು ಊರ್ ತುಂಬಾ ಎಳ್ಕೊಂಡ್ ಬನ್ನಿ, ಅರ್ಥ ಆಯ್ತಾ? ಪೊಲೀಸ್ನವ್ರ ತಗೆ ನಾನು ತಪ್ಪು ಮಾಡಿಲ್ಲ ಅಂತಿದೀಯ? ಏ ನಿಂದು ಜಾಸ್ತಿ ಆಯ್ತು ಊರಾಗೆ, ಹೋಗು ಪೊಲೀಸ್ನವ್ರ ಜೊತೆ ಹೋಗು. ಸಾ ಸಾ ಇವ್ನ್ ಕುಡುಕನ್ ಮಾತ್ ಕೇಳ್ಕೊಂಡು ಈ ಗೋವಿಂದನ್ ಮಾತ್ ಕೇಳ್ಕೊಂಡು ನನ್ನ ಅರೆಸ್ಟ್ ಮಾಡಿ ಮಾಡ್ತಾ ಇದ್ದೀರಾ ಸಾ? ನೋಡಿ ಸಾ, ಎಮ್ ಎಲ್ ಎ ಕಡೆಯಿಂದ ಫೋನ್ ಮಾಡಿಸಿ ನಿಮ್ಗೆ ಏನಾರ ಒಂದ್ ಗತಿ ಮಾಡಿಸ್ತೀನಿ. ನನ್ನಂತೂ ಸುಲಭ ತಿಳ್ಕೊಬೇಡಿ ಸಾ. ಸುಮ್ ಸುಮ್ನೆ ನನ್ನ ಕೆಣಕ್ಬೇಡ್ರಿ, ಈಗಲೇ ಹೇಳ್ತಾ ಇದ್ದೀನಿ. ರೇ ಮಿಸ್ಟರ್ ನರಸಿಂಹ, ನಿಮ್ಮಂತ ಗೊಡ್ಡು ಬೆದರಿಕೆಗೆ ಎದುರ ಪೊಲೀಸ್ ಅಲ್ಲ ಕಣ್ರಿ ನಾನು. ನಿಮ್ಮಂತರ್ನ ನನ್ನ ಸರ್ವೀಸಲ್ಲಿ ಬಹಳ ಜನ ಬಹಳ ಜನ ನೋಡ್ಕೊಂಡ್ ಬಂದಿದ್ದೀನಿ. ಇವೆಲ್ಲ ಆಟ ಆಡ್ಕೊಂಡೆ ನಾನು ಬಂದಿರೋದು, ನನ್ಗೆ ಎದುರ್ಸಕ್ ಬರ್ಬೇಡಿ. ನೋಡಿ, ಒಂದ್ ಮಾತು ಹೇಳ್ತೀನಿ, ಈಗಲೂ ನನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ ಜೊತೆ ನಾಲ್ಕು ಜೊತೆ ಬಟ್ಟೆ ಒಂದ್ ಬ್ಯಾಗು ಅಷ್ಟೇ ಇರೋದು. ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು ಹೋಗಕ್ ನಾನು ರೆಡಿ ಇದ್ದೀನಿ. ಆದ್ರಿಂದಾಗಿ ನೀವ್ ಎಮ್ ಎಲ್ ಎ ಅಲ್ಲ, ಯಾವುದೇ ಮಿನಿಸ್ಟರ್ ಕೈ ಫೋ ಮಿನಿಸ್ಟರ್ ಕಡೆಯಿಂದ ಫೋನ್ ಮಾಡಿಸಿದ್ರು I don't care. ನನಗೆ ಕರ್ತವ್ಯ ನಿಷ್ಠೆ ಅಷ್ಟೇ ಬೇಕಿರೋದು. ಬೇಕಾದ್ರೆ ನಾನು ಎಮ್ ಎಲ್ ಎ ಕಡೆನೇ ಮಾತಾಡ್ತೀನಿ. ಸರ್, ನೀವು ಅಪರಾಧಿಗಳನ್ನ ಮತ್ತೆ ಕೊಲೆಗಾರನ ಆರೋಪ ಮಾಡಿರೋರ್ನ ನೀವು ಸಪೋರ್ಟ್ ಮಾಡ್ತೀರಾ ಸರ್ ಅಂತ ನಾನೇ ಮಾತಾಡ್ತೀನಿ. ಅವಾಗ ನಿಮ್ಮಕ್ಕೆ ಉಗಿತಾರ ಅವರು ಕ್ಯಾಕರ್ಸಿ. ಅರ್ಥ ಆಯ್ತಾ? ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ಸುಮ್ನೆ ಮರ್ಯಾದೆಯಿಂದ ಬನ್ನಿ. ಇಲ್ಲಾಂದ್ರೆ ನಮ್ಮ ಸಿಬ್ಬಂದಿ ನಿಮ್ಮನ್ನ ಕೋಡ ಹಾಕೊಂಡು ಕೈಗೆ ಬ ಬೇಡಿ ಹಾಕೊಂಡು ಕರ್ಕೊಂಡ್ ಬರ್ತಾರೆ. ಅರ್ಥ ಆಯ್ತಾ? ನೋಡ್ರಿ, ನಿಮ್ಮನ್ನ ಸೆ ಆ, ಭಾರತೀಯ ನಾಗರಿಕ ಸಂಹಿತೆ ನಾನ್ನೂರ ನಲವತ್ತೇಳರ ಅಡಿಯಲ್ಲಿ ಅಕ್ರಮ ಪ್ರವೇಶ ಮಾಡಿದಿರ ನೀವು. ಅರ್ಥ ಆಯ್ತಾ? ನಾನ್ನೂರ ಇಪ್ಪತ್ತೇಳರ ಪ್ರಕಾರ ಸಾರ್ ಭಾರತೀಯ ಸ ನಾಗರಿಕ ಸಂಹಿತೆ ನಾನ್ನೂರ ಇಪ್ಪತ್ತೇಳರ ಪ್ರಕಾರ ನೀವು ಸಾರ್ವಜನಿಕ ಆಸ್ತಿ ನಾಶ ಮಾಡಿದಿರ. ಅದರಿಂದಾಗಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ. ಆ ಕಾನ್ಸ್ಟೇಬಲ್, ಇವ್ರನ್ನ ಕರ್ಕೊಂಡ್ ಬಂದ್ಬಿಡಿ. ರೇ ನರಸಿಂಹ, ನಡೀರಿ ಹೋಗೋಣ. ಲೇ ಲೇ ನರಸಿಂಹ, ಇವಾಗ ಗೊತ್ತಾಯ್ತೆ ಅನ್ಲ ಈ ಸೀನಪ್ಪ ಎಂತನು ಅಂತನ. ಆ ನಾನು ಯಾವತ್ತು ನ್ಯಾಯ ನೀತಿ ಧರ್ಮಕ್ಕೆ ತಲೆ ಭಾಗ ನನ್ನ ಮಗ, ಯಾವನಿಗೂ ಎದರನಲ್ಲ. ಅರ್ಥ ಆತ? ಗೊತ್ತಾತ? ಹೋಗು ನನ್ನ ಮಗನೇ, ಮೂರು ವರ್ಷ ಜೈಲ್ಗೆ ಹಾಕಿ ಗುಮ್ತಾರ ನಿನ್ನ. ಬಡ್ಕಂಡೆ ಬೇಡಕಳ್ಳೆ ಇವೆಲ್ಲ ಅಂತ ನಾನು ನಿನ್ನ ಮಾತು ಕೇಳಲಿಲ್ಲ. ಹೋಗೀಗ ಜೈಲ್ಗೆ ಹಾಕಿ ಹಂಗೆ ಗುಮ್ತಾರೆ. ಈಗ ಅದಲ್ಲ ಅಷ್ಟೆಲ್ಲ ಏನ, ಈ ಗೋವಿಂದಪ್ಪನವ್ ಅಡಿಕೆ ಗಿಡ ಹೋಗ್ಯಾವಲ್ಲ, ಅದಕ್ಕೆಲ್ಲ ಬರೀತಾರ ದಂಡ ನಿನಗೆ. ಅಡಿಕೆ ಗಿಡ ಎಷ್ಟು ವರ್ಷ ಬದುಕವು, ಅಡಿಕೆ ಗಿಡದಿಂದ ಎಷ್ಟು ಲಾಭ ಬರೋದು, ಅದೆಲ್ಲ ಲೆಕ್ಕ ಹಾಕ್ಬಿಟ್ಟು ಬರ್ದು ಅಷ್ಟು ದಂಡನು ನೀನು ಕಟ್ಟಬೇಕು ಅಷ್ಟೇನ. ಹ್ಞೂ ಹೋಗು ನಾನು ಮನೆ ಐತಿ, ಬಡ್ಕಂಡೆ ಬೇಡ ಅಂತನ ಕೇಳಲಿಲ್ಲ ನೀನು. ಈಗ ಪೊಲೀಸ್ನವರು ಒದ್ದು ಬುದ್ಧಿ ಕಲಿಸ್ತಾರಲ್ಲ, ಅವಾಗೇ ಗೊತ್ತಾಗಲ್ಲ ನಿನಗೆ. ಇಲ್ಲ ನಿಮ್ಮಂತ ನನ್ನ ಮಕ್ಳಿಗೆ ನಾಲ್ಕು ಜನಕ್ಕೆ ಊರಾಗೆ ಪೊಲೀಸ್ನವ್ರು ಬುದ್ಧಿ ಕಲ್ಸಿರೆ ಕೆಟ್ಟ ಕೆಲಸ ಮಾಡೋರಿಗೆ ಪಾಠ ಆಗ್ತೈತೆ ಅಷ್ಟೇನ. ಹೋಗು ಪೊಲೀಸ್ನವ್ರ ಜೊತೆಗೆ. ಗೋವಿಂದಜ್ಜ, ಅರ್ಥ ಆತ ನಾನೇನು ಅಂತನ? ನಾನು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪಲ್ಲ ಅಷ್ಟೇನ. ಹ್ಞೂ ಲೇಗೆಡಿಸ್ಕೋಬೇಡ, ನಿನಗೆ ಪರಿಹಾರ ಸಿಕ್ಕೇ ಸಿಗ್ತೈತಿ. ನಾನೇ ಇದ್ದೀನಿ, ನಮ್ಮೂರ ಗೌಡ್ರ ಇದ್ದಾರೆ, ನಮ್ಮ ಸಾಹೇಬ್ರು ಪೊಲೀಸ್ನರ ಇದ್ದಾರೆ. ತಲೆಗೆಡಿಸ್ಕೋಬೇಡ, ನೆಮ್ಮದಿ ಇಟ್ಟು ಮನೆಗೆ ಹೋಗಿ. ಈ ನನ್ನ ಮಗ ಜೈಲ್ಗೆ ಹೋಗ್ತಾನೆ. ಸರಿ ಕಣ್ಲೆ ಸೀನಪ್ಪ, ನಮ್ಮೂರಿಗೆ ದೇವ್ರ ಕಣಲೆ ನೀನು. ಎಲ್ಲ ನಾಲ್ಕು ಅಕ್ಷರ ತಿಳ್ಕೊಂಡಿರೋದಕ್ಕೆ ಹೆಂಗ ನಮ್ಗೆಲ್ಲ ನ್ಯಾಯ ಕೊಡಿಸ್ತಿ. ನಿನ್ ಕೈ ಮುಗಿತೀನಿ ಕಣಪ್ಪ. ಏ ಏ ಏ ಗೋವಿಂದಜ, ನನಗೆ ಯಾಕೆ ಕೈ ಮುಗಿದ್ಯಾ? ನ್ಯಾಯ ದೇವತೆ ಕೈ ಮುಗಿ, ಕಾನೂನಿಗೆ ಕೈ ಮುಗಿ, ಪೊಲೀಸ್ನರಿಗೆ ಕೈ ಮುಗಿ ಅಷ್ಟೇ. ನನಗೆ ಈ ರೆಸ್ಪೆಕ್ಟು ಎಲ್ಲ ಏನು ಬೇಡ, ನನಗೊಂದು ಮರ್ಯಾದೆ ಒಂದು ಕೊಟ್ರೆ ಅಷ್ಟೇ ಸಾಕು. ಸಾ ಮಗ ಏನ್ ಮಾಡ್ತಾ ಇದ್ದೀರಾ? ಕರ್ಕೊಂಡು ಹೋಗ್ಬೇಡಿ ನನ್ನ ಮಗನ, ಜಾಸ್ತಿ ಹೊತ್ತಿಲ್ ಬಿಡಬೇಡ್ರಿ. ಅವನು ನಸ್ಕೊನ್ನಿಕಾಯಿ ನನ್ನ ಮಗ. ರೇ ನರಸಿಂಹ, ನಡೀರಿ ಹೋಗೋಣ.